ಶುಭೋದಯ ಎಲ್ಲರಿಗೂ. ಶ್ರೀ ಅದಿತಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬನ್ನಿ, ಇಂದಿನ ದಿನದ ವಿಶೇಷತೆ, ದಿನದ ಪಂಚಾಂಗ ಹಾಗೂ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ತಿಳಿದುಕೊಳ್ಳೋಣ. ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತು ತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹಾದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು 23-8-2025, ದಕ್ಷಿಣಾಯನ ವರ್ಷ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ದಿನ. ಈ ದಿನ ನೋಡಿ, ಮಹಾ ಅಮಾವಾಸ್ಯೆ ಇರೋದ್ರಿಂದ ಮಕೆ ನಕ್ಷತ್ರ ಬೇರೆ ಇದೆ ಈ ದಿನ, ಮಹಾ ನಕ್ಷತ್ರ. ನೀವು ಸೂರ್ಯ ನಮಸ್ಕಾರವನ್ನು ಮಾಡಿ ಆ ಭಗವಂತನ ಒಂದು ಕೃಪಾ ಕಟಾಕ್ಷ ಸಿದ್ಧರಾಗಿ ಅಂತೇಳಿ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತೀನಿ. ಕಡೆಯದಾಗಿ ನಿಮಗೆ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ 12 ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ತುಂಬ ದುಃಖಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ದು, ಬೇರೆಯವರಿಗೆ ನೆನೆಸಿ ದುಃಖ ಪಡ್ತಕ್ಕಂಥದ್ದು, ಕಣ್ಣೀರಿಡ್ತಕ್ಕಂಥ ದಿನ ಈ ದಿನ. ವೃಷಭ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಲಾಭ ತರ್ತಕ್ಕಂಥದ್ದಾದರೂ ನಷ್ಟ ಜಾಸ್ತಿ ಆಗ್ತಕ್ಕಂಥ ದಿನ. ಮಿಥುನ ರಾಶಿಯವರಿಗೆ ಏಳಿಗೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥದ್ದು ಈ ದಿನ. ಕಟಕ ರಾಶಿಯವರಿಗೆ ಅದೃಷ್ಟ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಇದೆ ಈ ದಿನ, ಅಷ್ಟೊಂದು ಚೆನ್ನಾಗಿಲ್ಲ. ಸಿಂಹರಾಶಿಯವ್ರಿಗಂತೂ ನೀವು ಬೇರೆಯವ್ರ ಮೇಲೆ ಅನುಮಾನ ಬೀಳ್ತೀರಿ, ಅಷ್ಟೊಂದು ನಿಮಗೆ ವರ್ಜಿಸಿ ಈ ದಿನ ಅಷ್ಟೊಂದು ಮಟ್ಟಿಗೆ ಚೆನ್ನಾಗಿಲ್ಲ. ಕನ್ಯಾ ರಾಶಿಯವರಿಗೆ ಪ್ರಯಾಣ, ದೂರದ ಪ್ರಯಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿ, ಹತ್ತಿರದ ಪ್ರಯಾಣ ಇದ್ದರೆ ಮಾಡಿ, ಇಲ್ಲ ದೂರದ ಪ್ರಯಾಣವನ್ನು ವರ್ಜಿಸಿ ಅಂತ ಹೇಳುತ್ತೆ. ತುಲಾರಾಶಿಯವರಿಗೆ ಒಳಿತನ್ನು ಮಾಡ್ತೀರಿ ಇವತ್ತು, ತುಂಬ ಯಥೇಚ್ಛವಾಗಿ ಬೇರೆಯವ್ರಿಗೆ ಸಹಾಯವನ್ನು ಮಾಡ್ತೀರಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಬೇರೆಯವರಿಗೆ ಪ್ರೀತಿ ಪಾತ್ರರಾಗಿರ್ತೀರಿ, ಬೇರೆಯವರಿಗೆ ಸಹಾಯ ಹಸ್ತವನ್ನು ಮಾಡ್ತೀರಿ, ತುಂಬ ಚೆನ್ನಾಗಿರ್ತೀರ. ಧನುಷ್ ರಾಶಿಯವರಿಗಂತೂ ಈ ದಿನ ಲವಲವಿಕೆಯಾಗಿರ್ತೀರಿ, ಸಂತೋಷಭರಿತವಾಗಿರ್ತೀರಿ. ಮುಂದಿನ ದಿನಗಳಲ್ಲಿ ನಾನು ಚೆನ್ನಾಗಿರ್ತೀನಿ ಅನ್ನೋ ಭಾವನೆ ನಿಮ್ಮಲ್ಲಿ ಉಂಟಾಗಿ ಸಂತೋಷಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ನೀವು ತಗೊಳ್ತಕ್ಕಂಥ ನಿರ್ಧಾರದಲ್ಲಿ ನಿಮ್ಮ ಅವಲಂಬಿತವಾಗಿರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ಬೇರೆಯವರಿಗೆ ಆಶ್ರಯ ಕೊಡ್ತೀರಿ, ಬೇರೆಯವರಿಗೆ ನೀವು ಹೆಲ್ಪಿಂಗ್ ನೇಚರ್ ಮಾಡ್ತೀರಿ. ಮೀನರಾಶಿಯವ್ರಿಗಂತೂ ಈ ದಿನ ವಿಚಾರವಂತರಾಗಿ ಬೇರೆಯವ್ರಿಗೆ ಇವರಿಗೆ ಸಹಾಯ ಮಾಡಿದ್ರೆ ನನ್ನ ಪ್ರತಿಫಲ ಸಿಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಕ್ಕಂಥ ಒಂದು ಕಾಲಾವಕಾಶ ನಿಮಗೆ ಇವತ್ತು ಬಂದಿದೆ. ಬಂಧುಗಳೇ, ಈ ದಿನ ನಾನು ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಷ್ಠಾನವನ್ನು ತಿಳಿಸ್ಕೊಡ್ತೀನಿ, ಖಂಡಿತವಾಗಿ ನೀವು ಮಾಡ್ಕೊಳ್ಳಿ. ಮನೆಯೊಳಗಡೆ ದಾರಿದ್ರ್ಯತನ ದೂರವಾಗುತ್ತೆ, ಮನೆಯಲ್ಲಿ ವೈಬ್ರೇಷನ್ ದೂರ ಆಗುತ್ತೆ, ಸಾಲಬಾಧೆಯಿಂದ ನಿವೃತ್ತಿರಾಗ್ತೀರಿ. ಎಷ್ಟೋ ಕಷ್ಟಗಳು ಕೆಲಸ ಆಗದೆ ಇರ್ತಕ್ಕಂಥ ಪೆಂಡಿಂಗಲ್ಲಿರ್ತಕ್ಕಂಥ ಕೆಲಸವನ್ನು ಉನ್ನತಿ ಮಟ್ಟಕ್ಕೆ ತಗ್ತಕ್ಕಂಥದ್ದು ಈ ಥರ ಮಾಡ್ಕೊಳ್ಳಿ. ಇವತ್ತು ನಾನು ಹೇಳ್ತಕ್ಕಂಥದ್ದು ಗಮನವಿಟ್ಟು ಕೇಳಿ, ನೀವು ಇದನ್ನು ಆಲಿಸಿ ಇದನ್ನು ಮಾಡಿ ಖಂಡಿತವಾಗಿ ಚೆನ್ನಾಗಿರ್ತೀರ. ನೋಡಿ ಬಂಧುಗಳೇ, ಈ ದಿನ ಬೆಳಿಗ್ಗೆ ನೀವು ಹುತ್ತದ ಮಣ್ಣು ಹೋಗಿ ತಗೊಂಡು ಬನ್ನಿ. ಬೆಳಗ್ಗೆನೇ ಈ ನನ್ನ ಜ್ಯೋತಿಷ್ಯವನ್ನು ಕೇಳಿದಾಗ, ರಾಶಿ ಭವಿಷ್ಯ ಕೇಳಿದ ನಂತರ ಹುತ್ತದ ಮಣ್ಣು, ಅದರಲ್ಲೂ ಮೂಗುತ್ತ ಇದ್ದರೆ ತುಂಬ ಒಳ್ಳೆಯದು. ಮೂಗುತ್ತ ಸಿಕ್ಕಿಲ್ವ ಪರವಾಗಿಲ್ಲ, ತಗೊಂಡು ಬನ್ನಿ. ಅದರಲ್ಲಿ ಹಸುವಿನ ಗಂಜಲ, ಅದರಲ್ಲಿ ನಾಟಿ ಕರು ಹಸುವಿನ ಗಂಜಲ ಇದ್ದರೆ ಹಳ್ಳಿಕಾರ ಹಸುದು ಓಕೆ. ಅದು ಸಿಕ್ಕಲಿಲ್ವಾ ಸೀಮೆ ಹಸಿಂದನೇ ಕಪ್ಪಗಿರ್ತಕ್ಕಂಥ ಹಸುವಿನ ಗಂಜಲ, ಪೂರ್ತಿಯಾಗಿ ಕಪ್ಪಗಿರಬೇಕು. ಆ ಹಸುವಿನ ಗಂಜಲ, ಹುತ್ತದ ಮಣ್ಣು, ಎಲ್ಲಾದರೂ ದೇವಿ ದೇವಸ್ಥಾನದಲ್ಲಿ ಹೋಮ ಮಾಡಿರ್ತಕ್ಕಂಥ ಹೋಮದ ಬೂದಿಯನ್ನು, ಹವಿಸನ್ನು ಕೊಟ್ಟಿರ್ತಾರೆ, ಆ ಬೂದಿಯನ್ನು ತಗೊಂಡು ಬನ್ನಿ. ಈ ಮೂರನ್ನು ಮಿಶ್ರಣ ಮಾಡಿಬಿಟ್ಟು ವಾಸ್ಕಾಲಿಗೆ ಒರೆಸಿ ಇವತ್ತು ಅಮಾವಾಸ್ಯೆ ದಿನ ನೋಡಿ, ಎಲ್ಲಿಲ್ಲದ ಸಿರಿ ಸಂಪತ್ತು ನಿಮ್ಮದಾಗುತ್ತೆ. ಮತ್ತು ದುಷ್ಟಶಕ್ತಿಗಳೇನಾದರೂ ಒಳಗಡೆ ಇದ್ದರೆ, ಯಾರಾದರೂ ಮಾಟ ಮರ್ಯಾದೆ ಮಾಡಿದರೆ, ಯಾರಾದರೂ ನಿಮಗೆ ತೊಂದರೆ ಕೊಟ್ಟಿದ್ದರೆ ಅದೆಲ್ಲ ನಿವಾರಣೆಯಾಗಿ ಹೋಗ್ತಕ್ಕಂಥದ್ದು. ಈ ದಿನ ನೀವು ಮಾಡ್ಕೊಳ್ಳಿ ಬಂಧುಗಳೇ. ಸಿಂಪಲಾಗಿದೆ. ಹುತ್ತದ ಮಣ್ಣು, ಹಸಿನ ಗಂಜಲ, ತಾಯಿಯ ಸನ್ನಿಧಿಯಲ್ಲಿರ್ತಕ್ಕಂಥ ಹೋಮದ ಬೂದಿ, ಈ ಮೂರನ್ನು ಹವಿಸನ್ನು ಕೊಟ್ಟಿರ್ತಕ್ಕಂಥ, ಅಗ್ನಿಗೆ ಕೊಟ್ಟಿರ್ತಕ್ಕಂಥದ್ದು, ಹೋಮ ಮಾಡಿರ್ತಕ್ಕಂಥ ಬೂದಿಯನ್ನು ತಗೊಂಬಂದು ಕಲಸಿ ವಾಸ್ಕಾಲಿಗೆ ಒರೆಸಿ ಮನೆಗೆ ಸಿಂಪಡಿಸ್ಕೊಳ್ಳಿ. ನೆಲದ ಮೇಲೆ, ಗೋಡೆ ಮೇಲೆ, ಎಲ್ಲ ಕಡೆಯೂ ಸಿಂಪಡಿಸ್ಕೊಳ್ಳಿ. ನೋಡಿ, ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿರ್ತೀರ, ಎಷ್ಟು ಲವಲವಿಕೆಯಾಗಿರ್ತೀರ ಅಂತೇಳಿ ಮಾಡ್ಕೊತೀರಲ್ವಾ? ಮಾಡ್ಕೊಳ್ಳಿ. ನೀವೆಲ್ಲರೂ ಸಂತೋಷವಾಗಿರಿ. ನೀವು ಖುಷಿಯಾಗಿ ಸಂತೋಷವಾಗಿದ್ದರೆ ನನಗೆ ಅಷ್ಟೇ ಸಾಕು. ತಾಯಿ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ಹಾಗೂ ನನ್ನ ತಂದೆ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಉದೋ ಎಲ್ಲಮ್ಮ, ಉದೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ, ಉಗೇ ಮಾಂತ್ಮಲಯ.
ನೋಡಿದ್ರಲ್ಲ ಇಂದಿನ 12 ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ. ಇವತ್ತು ಒಂದು ವಿಶೇಷ ಅನುಷ್ಠಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ. ಎಲ್ರು ಈ ಅನುಷ್ಠಾನವನ್ನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.